Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ನಟ ಸೈಫ್ ಅಲಿ ಖಾನ್ ಟೈಮ್ ಯಾಕೋ ಸರಿ ಇಲ್ಲ ನೋಡಿ. ಇತ್ತೀಚೆಗಷ್ಟೇ ಆರಾಮಾಗಿ ಮನೇಲಿ ಮಲಗಿದ್ರು. ಆ ಹೊತ್ತಲ್ಲಿ ದಿಢೀರಂತ ಅಟ್ಯಾಕ್ ಆಗಿತ್ತು. ಆದ್ರೆ ಅದೃಷ್ಟವಶಾತ್ ಎನ್ನುವಂತೆ 6 ಬಾರಿ ಚೂರಿ ಇರಿತಕ್ಕೆ ಒಳಗಾಗಿದ್ರು ಕೂಡ ಅದೃಷ್ಟವಶಾತ್ತಾಗಿ ಏನೂ ಅಪಾಯ ಆಗದೆ ಈಗ ಚೇತರಿಸ್ಕೊಳ್ತಿದ್ದಾರೆ. ಇದರ ಬೆನ್ನಲ್ಲೇ ಈಗ ಆರ್ಥಿಕ ಸಂಕಷ್ಟದ ಬೇತಾಳ ಅವರನ್ನ ಬೆಂಬಿಡದೆ ಕಾಡ್ತಿದೆ. ಅಷ್ಟಕ್ಕೂ ಏನಾಯ್ತು ಅಂತ ಕೇಳ್ತೀರಾ? ಹೌದು, ಅವರೀಗ ಕೌಟುಂಬಿಕ ಆಸ್ತಿಯ ವಿಚಾರವಾಗಿ ದೊಡ್ಡ ನಷ್ಟಕ್ಕೆ ಒಳಗಾಗುವಂತ ಪರಿಸ್ಥಿತಿ ಬಂದಿದೆ. ಅದು ಸಣ್ಣ ಮೊತ್ತ ಅಲ್ಲ, ಬರೋಬ್ಬರಿ 15,000 ಕೋಟಿ ರೂಪಾಯಿಯನ್ನ ಕಳೆದುಕೊಳ್ಬೋದು. ಅಷ್ಟು ಮೌಲ್ಯ ಇರುವಂತ ಆಸ್ತಿಯನ್ನ ಕಳೆದುಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಅದು ಕೂಡ ಶತ್ರು ಆಸ್ತಿಯ ವಿಚಾರವಾಗಿ. ಅಯ್ಯೋ, ಏನಪ್ಪಾ ಇದು ಆಸ್ತಿ ಅಂತೀರಾ? ಈ ಬಗ್ಗೆ ಒಂದು ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಭೋಪಾಲ್ ಸೇರಿದಂತೆ ಮಧ್ಯಪ್ರದೇಶದಲ್ಲಿರುವ ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಅವರ ಪಟೌಡಿ ಕುಟುಂಬಕ್ಕೆ ಸೇರಿದ 15,000 ಕೋಟಿ ರೂಪಾಯಿ ಮೌಲ್ಯದ ಪೂರ್ವಜರ ಆಸ್ತಿಗಳು ಶತ್ರು ಆಸ್ತಿ ಕಾಯ್ದೆಯ ಅನ್ವಯ ಸರ್ಕಾರದ ಪಾಲಾಗುವ ಸಾಧ್ಯತೆ ಇದೆ. ಸದ್ಯ ಈ ಆಸ್ತಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಲ್ಲಿ ವಿಚಾರಣೆಯಾಗಿತ್ತು. ಕಳೆದ ವರ್ಷ ಡಿಸೆಂಬರ್ 14ರಂದು ಈ ಬಗ್ಗೆ ವಿಚಾರಣೆಯನ್ನ ನಡೆಸಿದಂತ ಹೈಕೋರ್ಟಿನ ಏಕಪೀಠವು ಜಪ್ತಿಗೆ ಇದ್ದ ತಡೆಯಾಜ್ಞೆಯನ್ನ ತೆರವು ಮಾಡಿ 30 ದಿನಗಳಲ್ಲಿ ಮೇಲ್ಮನವಿಯನ್ನ ಪ್ರಾಧಿಕಾರದ ಮುಂದೆ ನಿಮ್ಮ ಅಭಿಪ್ರಾಯವನ್ನ ಸಲ್ಲಿಸಿ ಅಂತ ಪಟೌಡಿ ಕುಟುಂಬಕ್ಕೆ ಸೂಚಿಸಿತ್ತು. ಆದ್ರೆ ಈವರೆಗೂ ಕೂಡ ಪಟೌಡಿ ಕುಟುಂಬ ಪ್ರತಿಕ್ರಿಯೆಯನ್ನ ಸಲ್ಲಿಸಿಲ್ಲ. ಹೀಗಾಗಿ ಕೋರ್ಟ್ ಆದೇಶಿಸಿದರೆ ಈ ಎಲ್ಲ ಆಸ್ತಿಗಳು ಸರ್ಕಾರದ ಪಾಲಾಗುವ ಸಾಧ್ಯತೆ ಇದೆ. 1947ರಲ್ಲಿ ಭಾರತ ಪಾಕ್ ವಿಭಜನೆಯ ನಂತರ ಪಾಕಿಸ್ತಾನಕ್ಕೆ ವಲಸೆ ಬಂದ ಭಾರತೀಯ ವ್ಯಕ್ತಿಗಳ ಒಡೆತನದ ಆಸ್ತಿಯನ್ನು ಕೇಂದ್ರ ಸರ್ಕಾರವು ಕ್ಲೈಮ್ ಮಾಡಬಹುದು. ಅಷ್ಟಕ್ಕೂ ಶತ್ರು ಆಸ್ತಿ ಅಂದ್ರೆ ಏನು, ಆ ಕಾಯ್ದೆ ಏನ್ ಹೇಳುತ್ತೆ ಅಂತೀರಾ? ಹೌದು, 1968ರ ಶತ್ರು ಆಸ್ತಿ ಕಾಯ್ದೆಯ ಪ್ರಕಾರ ಪಾಕಿಸ್ತಾನ ಮತ್ತು ಚೀನಾದ ಪೌರತ್ವವನ್ನ ಪಡೆದ ಜನರು ಭಾರತದಲ್ಲಿ ತಮ್ಮ ಆಸ್ತಿಯನ್ನ ಬಿಟ್ಟು ಹೋದ್ರೆ ಅದನ್ನ ಶತ್ರು ಆಸ್ತಿ ಅಂತ ಪರಿಗಣಿಸಲಾಗುತ್ತೆ. 1965ರ ಭಾರತ ಪಾಕಿಸ್ತಾನ ಯುದ್ಧದ 3 ವರ್ಷಗಳ ನಂತರ ಅಂತಹ ಆಸ್ತಿಗಳನ್ನ ನಿಯಂತ್ರಿಸಲು ಮತ್ತು ಪಾಲಕರ ಅಧಿಕಾರಗಳನ್ನು ಪಟ್ಟಿ ಮಾಡಲು ಶತ್ರು ಆಸ್ತಿ ಕಾಯ್ದೆಯನ್ನ 1968ರಲ್ಲಿ ಜಾರಿಗೊಳಿಸಲಾಯಿತು.
ಇದೇ ಎನಿಮಿ ಪ್ರಾಪರ್ಟಿ ಆಕ್ಟ್ 1968 ಈಗ ದೊಡ್ಡ ಪ್ರಶ್ನೆಯಾಗಿ ಉಳಿದು ಬಿಟ್ಟಿದೆ ನಟ ಸೈಫ್ ಅಲಿ ಖಾನ್ ಅವರಿಗೆ. ಯಾಕಂದ್ರೆ 1947ರಲ್ಲಿ ಭೋಪಾಲ್ ರಾಜಪ್ರಭುತ್ವದ ರಾಜ್ಯವಾಗಿತ್ತು ಮತ್ತು ಅದರ ಕೊನೆಯ ನವಾಬ್ ಹಮೀದುಲ್ಲಾ ಖಾನ್ ಅವರು ಮನ್ಸೂರ್ ಅಲಿ ಖಾನ್ ಪಟೌಡಿ ಅವರ ತಾಯಿಯ ಅಜ್ಜ. ನವಾಬ್ ಹಮೀದುಲ್ಲಾ ಖಾನ್ ಅವರಿಗೆ 3 ಹೆಣ್ಣು ಮಕ್ಕಳಿದ್ರು. ಅವರಲ್ಲಿ ಹಿರಿಯವರಾದ ಅಬೀದಾ ಸುಲ್ತಾನ್ 1950ರಲ್ಲಿ ಪಾಕಿಸ್ತಾನಕ್ಕೆ ವಲಸೆ ಹೋಗಿದ್ರು. ಅವರ ಎರಡನೆಯ ಮಗಳು ಸಾಜಿದಾ ಸುಲ್ತಾನ್ ಭಾರತದಲ್ಲೇ ಉಳಿದುಕೊಂಡ್ರು ಮತ್ತು ಸೈಫ್ ಅಲಿ ಖಾನ್ ಅವರ ಅಜ್ಜ ನವಾಬ್ ಇಫಿಕಾರ್ ಅಲಿ ಖಾನ್ ಪಟೌಡಿ ಅವರನ್ನ ವಿವಾಹ ಆದ್ರು. 2019ರಲ್ಲಿ ನ್ಯಾಯಾಲಯವು ಸಾಜಿದಾ ಸುಲ್ತಾನ್ ಅವರನ್ನ ಕಾನೂನುಬದ್ಧ ಉತ್ತರಾಧಿಕಾರಿ ಅಂತ ಗುರುತಿಸಿತು ಮತ್ತು ಆಕೆಯ ಮೊಮ್ಮಗ ಸೈಫ್ ಅಲಿ ಖಾನ್ ಅವರು ಆಸ್ತಿಯ ಪಾಲನ್ನ ಪಡೆದ್ರು. ಆದರೆ ದೊಡ್ಡ ಮಗಳು ಅಬೀದಾ ಸುಲ್ತಾನ್ ಪಾಕಿಸ್ತಾನಕ್ಕೆ ವಲಸೆ ಹೋದ ಪರಿಣಾಮವಾಗಿ ಕೇಂದ್ರ ಸರ್ಕಾರವು ಆಸ್ತಿಗಳನ್ನ ಎನಿಮಿ ಪ್ರಾಪರ್ಟಿ ಅಂತ ಹೇಳ್ಕೊಂಡಿತ್ತು. ಇದನ್ನ ಪ್ರಶ್ನಿಸಿ ಪಟೌಡಿ ಕುಟುಂಬ ಮಧ್ಯಪ್ರದೇಶದ ಹೈಕೋರ್ಟ್ ಮೊರೆ ಹೋಗಿತ್ತು. ಸದ್ಯ ಇದೇ ವಿಚಾರ ಈಗ ಕೋರ್ಟ್ ಅಂಗಳದಲ್ಲಿದೆ. ಹೀಗಾಗಿ 15,000 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಕಳೆದುಕೊಳ್ಳುವಂತಹ ಭೀತಿ ಎದುರಾಗಿದೆ. ಅಷ್ಟಕ್ಕೂ ಯಾವ್ಯಾವ ಆಸ್ತಿ ಗೊತ್ತಾ? ಪಟೌಡಿ ಕುಟುಂಬವು ಭೋಪಾಲ್ ಮತ್ತು ರೈಸನ್ನಲ್ಲಿ ತಮ್ಮ ಭೂಮಿಯನ್ನ ಕ್ಲೈಮ್ ಮಾಡ್ತಿದೆ. ಅದರಲ್ಲಿ ಕೋಹಿಫಿಜಾ, ಫ್ಲಾಗ್ ಹೌಸ್, ಅಹಮದಾಬಾದ್ ಅರಮನೆ ಸೇರಿ ಹಲವು ಆಸ್ತಿಗಳಿದೆ. ಅಹಮದಾಬಾದ್ನ ಪ್ಯಾಲೇಸ್ ಸೇರಿದಂತೆ ಹಲವು ಆಸ್ತಿಗಳು ನಮಗೆ ಸೇರಿವೆ ಅಂತ ಪಟೌಡಿ ಕುಟುಂಬ ಹೇಳ್ಕೊಳ್ತಿದೆ. ಒಟ್ಟಲ್ಲಿ ಈಗ ಸೈಫ್ ಅಲಿ ಖಾನ್ ಇತ್ತೀಚೆಗಷ್ಟೇ ಅಟ್ಯಾಕ್ ಇಂದ ಪಾರಾಗಿ ಸ್ವಲ್ಪ ಚೇತರಿಸಿಕೊಳ್ತಿರುವಂತ ಹೊತ್ತಲ್ಲೇ ಮತ್ತೊಂದು ಶಾಕ್ ಈಗ ಎದುರಾಗಿಬಿಟ್ಟಿದೆ. ನೋಡಿದ್ರಲ್ಲ ವೀಕ್ಷಕರೇ, ನಟ ಸೈಫ್ ಅಲಿ ಖಾನ್ ಅವರ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ. ಈತ ಚೂರಿ ಇರಿತದಿಂದ ಈಗ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಿದ್ದಾರೆ. ಚೇತರಿಸಿಕೊಳ್ಳುವಂತ ಹೊತ್ನಲ್ಲೇ ಮತ್ತೊಂದು ಸಂಕಷ್ಟ ಅವರನ್ನ ಕಾಡ್ತಾ ಇದೆ. ಒಟ್ಟಲ್ಲಿ ಕಾನೂನಾತ್ಮಕವಾಗಿ ಯಾವ ನಡೆಗೆ ಅವ್ರು ಹೋಗ್ತಾರೆ ಕಾದು ನೋಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.